ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಯಾರ್ಯಾರು ಹೊಸಬ್ರಿದ್ದೀರಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಡೈಲಿ ಕ್ಲಾಸಸ್ ನಡೆಯುತ್ತೆ. ಸೊ ಇವತ್ತು ನಾನು ಟಾಪ್ ತರ್ಟಿ ಕ್ವಶನ್ ತೊಗೊಂಡಿದ್ದೀನಿ. So S S C M T ಎಸ್ನಲ್ಲಿ ಪದೇ ಪದೇ ಕೇಳಲಾಗಿರೋ ಪ್ರಶ್ನೆಗಳು. ಸೊ ಬನ್ನಿ ನೋಡೋಣ. ಮೊದಲನೇದು, ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಯಾರು? ಇದಕ್ಕೆ ಸರಿಯಾದ ಉತ್ತರ ಡಾಕ್ಟರ್ ಎಮ್ ಎಸ್ ಸ್ವಾಮಿನಾಥನ್. ಸೊ ಈ ಪ್ರಶ್ನೆ ಬಂದೇ ಬರುತ್ತೆ, ಇದೊಂದು ಫಿಕ್ಸ್ ಕ್ವಶನ್ ಅಂದ್ಕೊಂಬಿಡಿ. ಪ್ರಶ್ನೆ ಎರಡು, ಪ್ರಪಂಚದ ಹಸಿರು ಕ್ರಾಂತಿಯ ಪಿತಾಮಹ ಯಾರು? ಇದಕ್ಕೆ ಸರಿಯಾದ ಉತ್ತರ ನಾರ್ಮನ್ ಬೋರ್ಲಾಗ್. ಈ ಪ್ರಶ್ನೆ ಕೂಡ. ಮೂರನೇದಾಗಿ, ಶ್ವೇತಕ್ರಾಂತಿಯ ಪಿತಾಮಹ ಯಾರು? ಇದಕ್ಕೆ ಸರಿಯಾದ ಉತ್ತರ ವರ್ಗೀಸ್ ಕುರಿಯನ್. ಪ್ರಶ್ನೆ ನಾಲ್ಕು, ಉಸ್ತಾದ್ ಬಿಸ್ಮಿಲ್ಲಾ ಖಾನ್ ಅವರು ಯಾವ ವಾದ್ಯಕ್ಕೆ ಸಂಬಂಧ ಹೊಂದಿದ್ದಾರೆ? ಇದಕ್ಕೆ ಸರಿಯಾದ ಉತ್ತರ ಶೆಹನಾಯಿ. ಪ್ರಶ್ನೆ ಐದು, ಪಂಡಿತ್ ಶಿವಕುಮಾರ್ ಶರ್ಮಾ ಅವರು ಯಾವ ವಾದ್ಯಕ್ಕೆ ಸಂಬಂಧ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಸಂತೂರ್. ಸ್ನೇಹಿತರೆ, ನಿಮಗೆ ಪಿ ಡಿ ಎಫ್ ಬೇಕಾದಲ್ಲಿ ಸೊ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಪಿ ಡಿ ಎಫ್ನ ಪಡ್ಕೋಬೋದು. ಸೊ ನಮ್ಮಲ್ಲಿ ಎಲ್ಲ ತರಹದ ಪಿ ಡಿ ಎಫ್ಗಳು ಕೂಡ ಲಭ್ಯವಿದೆ. ಹಾಗೆ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ, ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಹೋಗಿ ಜಾಯ್ನ್ ಆಗಿ. ಸೊ ಪರೀಕ್ಷೆಗೆ ತುಂಬ ದಿನ ಉಳಿದಿಲ್ಲ, ಸೊ ತುಂಬ ಕಡಿಮೆ ದಿನ ಇದೆ. ಸೊ ಯಾರೂ ಮಿಸ್ ಮಾಡ್ಕೋಬೇಡಿ, ತಪ್ಪದೇ ಪೂರ್ತಿ ವಿಡಿಯೋ ನೋಡಿ. ಪ್ರಶ್ನೆ ಆರು, The God of Small Things ಪುಸ್ತಕ ಬರೆದವರು ಯಾರು? ಇದಕ್ಕೆ ಸರಿಯಾದ ಉತ್ತರ ಅರುಂಧತಿ ರಾಯ್. ಪ್ರಶ್ನೆ ಏಳು, the inheritance of loss ಪುಸ್ತಕ ಬರೆದವರು ಯಾರು? ಇದಕ್ಕೆ ಸರಿಯಾದ ಉತ್ತರ ಕಿರಣ್ ದೇಸಾಯಿ. ಪ್ರಶ್ನೆ ಎಂಟು, ಮಿಡ್ ನೈಟ್ ಚಿಲ್ಡ್ರನ್ ಪುಸ್ತಕ ಬರೆದವರು ಯಾರು? ಇದಕ್ಕೆ ಸರಿಯಾದ ಉತ್ತರ ಸಲ್ಮಾನ್ ರಶ್ದಿ. ಪ್ರಶ್ನೆ ಒಂಬತ್ತು, my country my life ಪುಸ್ತಕ ಬರೆದವರು ಯಾರು? ಇದಕ್ಕೆ ಸರಿಯಾದ ಉತ್ತರ ಲಾಲ್ ಕೃಷ್ಣ ಅಡ್ವಾಣಿ. ಪ್ರಶ್ನೆ ಹತ್ತು, the white tiger ಪುಸ್ತಕ ಬರೆದವರು ಯಾರು? ಇದಕ್ಕೆ ಸರಿಯಾದ ಉತ್ತರ ಅರವಿಂದ್ ಅಡಿಗ. ಸ್ನೇಹಿತರೆ, ಸೊ ಇವೇ ಇದ್ರ ಬಗ್ಗೆ ನಾ ಯಾಕೆ ತೊಗೊಂಡಿದ್ದೀನಿ ಅಂದರೆ, ಸೊ ಅರುಂಧತಿ ರಾಯ್, ಕಿರಣ್ ದೇಸಾಯಿ, ಸಲ್ಮಾನ್ ರಶ್ದಿ ಮತ್ತು ಲಾಲ್ ಕೃಷ್ಣ ಅಡ್ವಾಣಿ, ಅರವಿಂದ್ ಅಡಿಗ, ಸೊ ಇವರು ಬರೆದಿರೋ ಪುಸ್ತಕಗಳ ಬಗ್ಗೆ ಜಾಸ್ತಿ ಪ್ರಶ್ನೆಗಳು ಬರುತ್ತೆ. ಸೊ ಇವು ಯಾರು ಇವರು ಬರೆದಿರೋ ಪುಸ್ತಕಗಳನ್ನು ನೋಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಪ್ರಶ್ನೆ ಹನ್ನೊಂದು, the life divine ಪುಸ್ತಕ ಬರೆದವರು ಯಾರು? ಇದಕ್ಕೆ ಸರಿಯಾದ ಉತ್ತರ ಅರವಿಂದ್ ಘೋಷ್. ಪ್ರಶ್ನೆ ಹನ್ನೆರಡು, ಅನ್ಹ್ಯಾಪಿ ಇಂಡಿಯಾ ಪುಸ್ತಕ ಬರೆದವರು ಯಾರು? ಇದಕ್ಕೆ ಸರಿಯಾದ ಉತ್ತರ ಲಾಲಾ ಲಜಪತ್ ರಾಯ್. ಪ್ರಶ್ನೆ ಹದಿಮೂರು, The Long Walk to Freedom ಪುಸ್ತಕ ಬರೆದವರು ಯಾರು? ಇದಕ್ಕೆ ಸರಿಯಾದ ಉತ್ತರ ನೆಲ್ಸನ್ ಮಂಡೇಲಾ. ಪ್ರಶ್ನೆ ಹದಿನಾಲ್ಕು, The Race of My Life ಪುಸ್ತಕ ಬರೆದವರು ಯಾರು? ಇದಕ್ಕೆ ಸರಿಯಾದ ಉತ್ತರ ಮಿಲ್ಖಾ ಸಿಂಗ್. ಪ್ರಶ್ನೆ ಹದಿನೈದು, The Test of My Life ಪುಸ್ತಕ ಬರೆದವರು ಯಾರು? ಇದಕ್ಕೆ ಸರಿಯಾದ ಉತ್ತರ ಯುವರಾಜ್ ಸಿಂಗ್. ಸೊ ತುಂಬ ಇಂಪಾರ್ಟೆಂಟ್ ಇರುತ್ತೆ ಸ್ನೇಹಿತರೆ. ಸೊ ಪ ಈಗಾಗಲೇ ಪರೀಕ್ಷೆ ಬರೆದಿರೋ ಅವ್ರಿಗೆ ಗೊತ್ತಿರುತ್ತೆ ಸೊ ಯಾವ ರೀತಿ ಪ್ರಶ್ನೆಗಳು ಬರುತ್ತೆ ಅಂತ ಹೇಳಿ. ಪ್ರಶ್ನೆ ಹದಿನಾರು, Garden City, Electronic City, Silicon City ಎಂದು ಕರೆಯುವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಬೆಂಗಳೂರು. ಸೊ ಇದರಲ್ಲಿ ಒಂದು ಕೊಡ್ಬೋದು. ಸೊ ಜಾಸ್ತಿ ಜಾಸ್ತಿ ಕೊಡೋದು ಸಿಲಿಕಾನ್ ಸಿಟಿ ಮತ್ತು ಎಲೆಕ್ಟ್ರಾನಿಕ್ ಸಿಟಿ ಅಂತ ಹೇಳಿ. ಸೊ ಜಾಸ್ತಿ ಸಿಲಿಕಾನ್ ಸಿಟಿನೇ ಕೊಡ್ತಾರೆ. ಪ್ರಶ್ನೆ ಹದಿನೇಳು, ದಕ್ಷಿಣ ಭಾರತದ ಮ್ಯಾಂಚೆಸ್ಟರ್ ಎಂದು ಕರೆಯುವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಕೊಯಮತ್ತೂರು.
ಪ್ರಶ್ನೆ ಹದಿನೆಂಟು, ಡೈಮಂಡ್ ಸಿಟಿ ಅಥವಾ ವಜ್ರದ ನಗರ ಎಂದು ಕರೆಯುವುದು? ಇದಕ್ಕೆ ಸರಿಯಾದ ಉತ್ತರ ಸೂರತ್. ಪ್ರಶ್ನೆ ಹತ್ತೊಂಬತ್ತು, ಪಿಂಕ್ ಸಿಟಿ ಎಂದು ಕರೆಯುವುದು? ಇದಕ್ಕೆ ಸರಿಯಾದ ಉತ್ತರ ಜೈಪುರ್ನ ನಾವು ಪಿಂಕ್ ಸಿಟಿ ಅಂತ ಕರಿತೀವಿ. ಪ್ರಶ್ನೆ ಇಪ್ಪತ್ತು, ಆರೆಂಜ್ ಸಿಟಿ ಎಂದು ಕರೆಯುವುದು? ಇದಕ್ಕೆ ಸರಿಯಾದ ಉತ್ತರ ನಾಗ್ಪುರ್, ಅಂದರೆ ಕಿತ್ತಳೆ ನಗರ. ನೆಕ್ಸ್ಟ್ ಪ್ರಶ್ನೆ ಇಪ್ಪತ್ತೊಂದು, ಮುಂಡಾ ಬುಡಕಟ್ಟು ಜನಾಂಗ ಕಂಡುಬರುವ ರಾಜ್ಯ? ಇದಕ್ಕೆ ಸರಿಯಾದ ಉತ್ತರ ಜಾರ್ಖಂಡ್. ಪ್ರಶ್ನೆ ಇಪ್ಪತ್ತೆರಡು, ಜಯಂತಿಯ ಬುಡಕಟ್ಟು ಜನಾಂಗ ಕಂಡುಬರುವ ರಾಜ್ಯ? ಇದಕ್ಕೆ ಸರಿಯಾದ ಉತ್ತರ ಮೇಘಾಲಯ. ಪ್ರಶ್ನೆ ಇಪ್ಪತ್ತ್ಮೂರು, ಖಾಸಿ ಮತ್ತು ಗಾರೋ ಬುಡಕಟ್ಟು ಜನಾಂಗ ಕಂಡುಬರುವ ರಾಜ್ಯ? ಇದಕ್ಕೆ ಸರಿಯಾದ ಉತ್ತರ ಮೇಘಾಲಯ. ಪ್ರಶ್ನೆ ಇಪ್ಪತ್ತ್ನಾಲ್ಕು, ಬಡಗಾಸ್ ಬುಡಕಟ್ಟು ಜನಾಂಗ ಕಂಡುಬರುವ ರಾಜ್ಯ? ಇದಕ್ಕೆ ಸರಿಯಾದ ಉತ್ತರ ತಮಿಳುನಾಡು. ಪ್ರಶ್ನೆ ಇಪ್ಪತ್ತೈದು, ಗೊಂಡ ಬುಡಕಟ್ಟು ಜನಾಂಗ ಕಂಡುಬರುವ ರಾಜ್ಯ? ಇದಕ್ಕೆ ಸರಿಯಾದ ಉತ್ತರ ಮಧ್ಯಪ್ರದೇಶ. ನೆಕ್ಸ್ಟ್ ಕ್ವಶನ್ ಸ್ನೇಹಿತರೆ, ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಟೋಟಲಿ ಐದುನೂರು ಪ್ರಶ್ನೆಗಳ ಬ ಸೀರೀಸ್ ತರ್ತೀನಿ. ಸೊ ಒಂದೇ ವಿಡಿಯೋದಲ್ಲಿ ಐದುನೂರು ಪ್ರಶ್ನೆಗಳನ್ನು ತರ್ತೀನಿ. ಸೊ ತುಂಬ ಇಂಪಾರ್ಟೆಂಟ್ ಟಾಪಿಕ್, ಅದೊಂದು ವಿಡಿಯೋ ನೋಡಿಕೊಂಡ್ರೆ ಸಾಕು. ಸೊ ಪರೀಕ್ಷೆಗೆ ಹತ್ತರಿಂದ ಹದಿನೈದು ಮಾರ್ಕ್ಸ್ ಫಿಕ್ಸ್ ಬರೋ ಹಾಗೆ ನಾವು ಒಂದು ಐದುನೂರು ಪ್ರಶ್ನೆಗಳ ವಿಡಿಯೋನ ತರ್ತೀನಿ. ಹಾಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೂ ಹೆಚ್ಚಿನ ಪ್ರೋತ್ಸಾಹ ಸಿಗುತ್ತದೆ. ಪ್ರಶ್ನೆ ಇಪ್ಪತ್ತಾರು, ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂ ಉತ್ಪಾದನೆಗೆ ಸಂಬಂಧಿಸಿದ ಕ್ರಾಂತಿ? ಇದಕ್ಕೆ ಸರಿಯಾದ ಉತ್ತರ ಕಪ್ಪು ಕ್ರಾಂತಿ. ಪ್ರಶ್ನೆ ಇಪ್ಪತ್ತೇಳು, ಕ್ಷೀರೋತ್ಪಾದನೆ ಅಥವಾ ಹಾಲು ಉತ್ಪಾದನೆ ಅಥವಾ ಆಪರೇಷನ್ ಫ್ಲಡ್ ಉತ್ಪಾದನೆಗೆ ಸಂಬಂಧಿಸಿದ ಕ್ರಾಂತಿ? ಶ್ವೇತ ಕ್ರಾಂತಿ. ಪ್ರಶ್ನೆ ಇಪ್ಪತ್ತೆಂಟು, ಮತ್ಸ್ಯೋದ್ಯಮ ಉತ್ಪಾದನೆಗೆ ಸಂಬಂಧಿಸಿದ ಕ್ರಾಂತಿ ಯಾವುದು? ಅದಕ್ಕೆ ಸರಿಯಾದ ಉತ್ತರ ನೀಲಿ ಕ್ರಾಂತಿ. ಪ್ರಶ್ನೆ ಇಪ್ಪತ್ತೊಂಬತ್ತು, ಟೊಮೆಟೊ ಮಾಂಸ ಉತ್ಪಾದನೆಗೆ ಸಂಬಂಧಿಸಿದ ಕ್ರಾಂತಿ? ಇದಕ್ಕೆ ಸರಿಯಾದ ಉತ್ತರ ಕೆಂಪು ಕ್ರಾಂತಿ. ಪ್ರಶ್ನೆ ಮೂವತ್ತು, ಸೆಣಬು ಉತ್ಪಾದನೆಗೆ ಸಂಬಂಧಿಸಿದ ಕ್ರಾಂತಿ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಗೋಲ್ಡನ್ ಫೈಬರ್ ಕ್ರಾಂತಿ. ಸ್ನೇಹಿತರೆ, ಇಲ್ಲಿಗೆ ಕ್ಲಾಸ್ ಮುಕ್ತಾಯವಾಗುತ್ತದೆ. ಸೊ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ಹಾಗೆ ಹೆಚ್ಚಿನ ಜನರಿಗೆ ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.